ಬೇರೆಯವ್ರಿಗೆ ನಮ್ ಭಾಷೆನ ಅರ್ಥ ಮಾಡ್ಕೊಂಡ್ ಸ್ವಲ್ಪ ಕಷ್ಟ, ಆರ್ ನಾವು ಕುಂದಾಪುರದವ್ರು ಬೇರೆ ಬದಿಯರ್ ಭಾಷೆನ ಪಕ್ನೆ ಅರ್ಥ ಮಾಡ್ಕಂತ. ಒಂದ್ ಪಕ್ಷ ನಮ್ ಕುಂದಾಪುರದ ಹೆಂಗಸರು ಪುಡಿ ತಿಂದವರು ಬಿಡ್ತ್ರೇನೋ, ಆರೆ ನಮ್ ಬದಿಯರ್ ಬೇರೆ ಬದಿ ಹೊರು ನಮ್ ಭಾಷೆ ಮಾತಾಡೋದನ್ನ ಬಿಡುದಿಲ್ಲ. ಸುತ್ತ ವಿಟಮಿನ್ ಸಿ ಮತ್ ವಿಟಮಿನ್ ಡಿ ಬೇಕಮ್ಮಕಿದ್ರೆ ಕುಂದಾಪುರನ ಗಂಗೊಳ್ಳಿ ಮೀನ್ ಮಾರ್ಕೆಟ್ ಹೋಯ್ಕತ್. ನಮ್ಗೇನಾದ್ರು ಕಷ್ಟ ನಳಿ ಬಂದ್ರೆ ಮಂದಾರ್ತಿ ಅಮ್ಮ ಮಾರಣಕಟ್ಟಿ ಬ್ರಹ್ಮನೊಟ್ಟಿಗೆ ಹತ್ತಾರು ಘಟಾನುಘಟಿ ದೇವ್ರುಗಳು. ನಮ್ ಹೆಮ್ಮೆ ಯಕ್ಷಗಾನ ಮತ್ತೆ ಕೋಲ. ತಿಂಬು ಹಬ್ಬ ಅಜ್ಜಿ ಹೊಸ್ತಾರೆ, ಕಾಂಬು ಹಬ್ಬ ಕೋಡಿ ಹಬ್ಬ ವಂಡಾರ್ ಕಂಬಳ. ಓಡ್ದೋಸಿ ಮಳಿ ಸುಕ್ಕ, ತಳಿದೋಸಿ ಕೋಳಿ ಸುಕ್ಕ, ಅಂಗಡಿ ಕೊಚ್ಚಕ್ಕಿ ಬಂಗಡಿ ಮೀನ್ ಇಲ್ದಿರಾತಿಲ್ಲ. ಹಲಸಿನ ಹಣ್ಣಿನ ಕಡ್ಬು ಕೋಳಿ ಸಾರ್ ಮಾಡಿ ಜಕ್ನಿ ಮಾಡ್ದಿರಾತಿಲ್ಲ. ಮಳೆಗಾಲದಲ್ಲಿ ಬೇರೆ ಬದಿಯರಿ ಟ್ರಿಪ್ ಮಾಡೋದು ಯೋಚನೆ ಯಾರೆ, ನಮ್ ಬದಿಯರಿ ದರ್ಲಿ ಕೂತ್ರಿ ಸೌದಿ ಕೊಡ್ತಿ ಮಾಡೋದು ಹೆಂಗನ್ನೋದು ಯೋಚನೆ. ನಮ್ ಕುಂದಾಪುರ ಯಾವ್ದು ಕಮ್ಮಿ ಹೇಳಿ? ಆಕ್ಟರ್ಸ್ ಅನ್ ಕೊಡ್ಲ್ಯಾ, ಡೈರೆಕ್ಟರ್ಸ್ ಅನ್ ಕೊಡ್ಲ್ಯಾ, ರೈಟರ್ಸ್ ಅನ್ ಕೊಡ್ಲ್ಯಾ, ಪ್ಲೇಯರ್ಸ್ ಅನ್ ಕೊಡ್ಲ್ಯಾ? ಇನ್ನು ಈ ಮಣ್ಣಂಗೆ ಸಾವಿರಾರು ಪ್ರತಿಭೆಗಳಿದ್ರು. ಆ ಪ್ರತಿಭೆಗಳಿಂದ ನಮ್ ಕುಂದಾಪುರ ಭಾಷೆಯಿಂದ ನಮ್ಮ ಮಣ್ಣಿನ ಘಮ ಇನ್ನಷ್ಟು ವಿಶ್ವದ ಪೂರ್ತಿ.